ನೀವು ಯಾಕೆ ಜನಗಳಿಗೆ ಇನ್ನೂ ಪರಿಚಯ ಆಗಲಿಲ್ಲ?
ಅಭಿಮಾನಿಗಳಿಗೆ ತಲುಪೋಕ್ಕೆ ಆಗಲಿಲ್ಲ. ನಾನು ಏನು ಶಿಕ್ಷೆ ಕೊಟ್ಟರು ನಾನು ತಲೆ ಬಾಗ್ತೀನಿ. ನಾನು ಮರು ಜಾಸ್ತಿ ಆದ್ರೂ ನಾನು ಅಣ್ಣೋರ ಜೊತೆಲೆ ಅಭಿನಯ ಮಾಡಿದ್ದೀನಲ್ಲ, ಇವನಿಗೆ ಕೃಷ್ಣ ಬೇಡ, shooting krishna ಅಂತ ಇಟ್ಬಿಡೋಣ ಅಂತ. ನಮ್ಮ ತಾಯಿ ತಂದೆ ಮಾಡಿದಂಥ ಭಿಕ್ಷೆ ಮನೆ ಇಲ್ಲಾಂದರೆ ಈ ಮನೆಗೆ ಬರಬೇಕು ಅಂತಿದ್ವಿ. ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಓದೋದ ಬಗ್ಗೆ ಗೊತ್ತಿಲ್ವಲ್ಲ, ಈ ಓದಿದ್ರೆ 1.5 ಲಕ್ಷ 2 ಲಕ್ಷ ನನಗೆ ಬರ್ತದೆ ಅಂತ ನನಗೆ ಗೊತ್ತಿದ್ರೆ ನಾನು ಓದ್ತಿದ್ದೆ. ಪುಟ್ಟಣ್ಣ ಕಾಣ್ಗಳವ್ರ ಸರ್ದು ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸತ್ತೋಗು, ರಾಘವೇಂದ್ರ ಪಾಸ್ ಸತ್ತೋಗು, ಅಟ್ಟಿಲಕ್ಕಮ್ಮ, ಜಲಗರಮ್ಮ, ಕಾಳಿಯಮ್ಮ, ಕಾಳ್ವಳಮ್ಮ, ಹೊರನಾಡು ಅನ್ನಪೂರ್ಣಿ ನಿಮ್ಮ ಬಡ್ಲಿಗೆ ಹಾಕ್ಕೊಂಡು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಾನು ಇನ್ನೊಂದು ಹಣ ಸಂಪಾದನೆ ಮಾಡಿಲ್ಲ, ಏನೂ ಮಾಡಿಲ್ಲ. ದೊಡ್ಡ ದೊಡ್ಡದ ವ್ಯಕ್ತಿಗಳು ಸಂಪಾದನೆ ಮಾಡಿದ್ದೀನಿ, ಅವರೇ ನನಗೆ ಕೋಟಿ ಕೋಟಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರೇ ನನಗೆ ಕೋಟಿ ಕೋಟಿ. ನಾನು ಎಲ್ಲೋ ಹೋದ್ರೂ ತಿರುವಣ್ಣಾಮಲೆ ಅಂತ ಒಂದು ಊರು ತಮಿಳ್ನಾಡಿಗೆ, ಅಲ್ಲಿ ಹೋಗ್ತಲೇ ಇರ್ತೀನಿ ನಾನು. ತಿರುವಣ್ಣಾಮಲೆಗೆ ನಾನು ಊರಿಗೆ ಹೋಗ್ತಾ ಇರ್ತೀನಿ. ಹೋಗಿ ಹೋಗಿ ಬೆಟ್ಟ ಎಲ್ಲ ಸುತ್ಕೊಂಬರ್ತೀನಿ. ಅಲ್ಲೆಲ್ಲ ಬಂದು ಇಲ್ಲಿ ನಮ್ಮ ಮನೆ ದೇವರು ದೇವರೇಂದ್ರ ನರಸಿಂಹಸ್ವಾಮಿ ಅಲ್ಲೂ ಹೋಗ್ತೀನಿ, ಅರುಣಾಚಲಕ್ಕೆ ಹೋಗ್ತೀನಿ. ಇಲ್ಲಿ ನೆಲಮಂಗಲದಾಚೆ ಗೂಬೆ ಕಲ್ಲಮ್ಮ ಅಂತ ಅಮ್ಮ ಇದೆ, ಅಮ್ಮನ ಹತ್ರ ನೀವು ಹೋಗಿ ಆ ದೇವಸ್ಥಾನಕ್ಕೆ ಹೋಗಿ ಆ ಕರ್ಪೂರ ಹಚ್ಬಿಟ್ಟು 3-4 ರೌಂಡ್ ಹೊಡೆದ್ಬಿಟ್ಟು ಯಾರಿಗಾನ ಒಂದು 2 ಲಕ್ಷ ರೂಪಾಯಿ, ಇವಾಗ ಶೂಟಿಂಗ್ ಕೃಷ್ಣವ್ರಿಗೆ 2 ಲಕ್ಷ ಕೊಡಬೇಕು ಅಂತಿದ್ದೀನಿ. ಅಮ್ಮ 2 ಲಕ್ಷ ಕೊಟ್ಟರೆ ಶೂಟಿಂಗ್ ಕೃಷ್ಣವರು ಮತ್ತೆ ಕೊಡ್ತಾರ ಅಂದರೆ ಕಾಯಿನ್ಸ್ ಅಂಟಾಕಿ, ಅದು ಅಂಟ್ಕೊಂಡ್ರೆ ಕಾಯಿನ್ಸು ಕೊಡ್ತಾರೆ ಅಂತ. ಆ ಕಾಯಿನ್ಸ್ ಕೆಳಗಡೆ ಬಿದ್ದೋದ್ರೆ ಕೊಡಬೇಡ ಅಂತ. ಇವಾಗ ನೀವು ಯಾರೋ
ಅಂದರೆ ಅರ್ಥ ಆಗಲಿಲ್ಲ ಕೃಷ್ಣನ.
ಅರ್ಥ ಆಗಲಿಲ್ಲ ಅಂದರೆ ಒಂದು ದೇವಸ್ಥಾನ ಇದೆ.
ಆ ದೇವಸ್ಥಾನ ಇದೆ, ಕಾಯಿನ ಅಂಟಿಸ್ಬೇಕಾ ಅಲ್ಲಿ?
ದೇವಸ್ಥಾನ ಅಂದರೆ ಇದು ನಮ್ಮ ಕುಣಗ್ಲೂರು ರೂಟ್ ಇದೆಯಲ್ಲ, ಕುಣಗ್ಲೂರು ಟೋಲ್ ಇದೆ.
ಅಲ್ಲಲ್ಲ, ಗೊತ್ತು ಗೊತ್ತು, ಗೋಬೆಕಲ್ಲಮ್ಮ ದೇವಸ್ಥಾನ ಗೊತ್ತು, ಹೌದು, ಲೆಫ್ಟಲ್ಲೇ ಇದೆ.
ಟೋಲ್ ಪಕ್ಕದಾಗೆ ಎಂಟ್ಕಂಡಳಿಗೆ ಹೋಗಿಲ್ಲ, ಲೆಫ್ಟ್ ಸೈಡಾಗಿ ಗೂಬೆ ಕಲ್ಲಮ್ಮ ಅಂತ ಒಂದು ದೇವಸ್ಥಾನ ದೊಡ್ಡದು ಬೋರ್ಡ್ ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಕರ್ಪೂರ ಹಚ್ಬಿಡಿ, ಕರ್ಪೂರ ಹಚ್ಬಿಟ್ಟು ಎಲ್ಲ ರೋಡ್ ಹೊಡೆದ್ಬಿಡಿ. ಆ ಮಗಳನ್ನ ನಾನು ಬೇರೆಯವ್ರಿಗೆ ಮದುವೆ ಮಾಡಿಕೊಡ್ಬೇಕು ಅಂತಿದ್ದೀನಿ, ಮದುವೆ ಮಾಡಿಕೊಡ್ಬೇಕು ಅಂತಿದ್ದೀನಿ.
ಹ್ಞೂ
ಅದು ಆಗುತ್ತಾ?
ಹ್ಞೂ
ನಾನು ಮದುವೆ ಮಾಡಿಕೊಡ್ಬೇಕು ಅಂತಿದ್ದೀನಿ, ಆ ಮದುವೆ ನಾನು ಮಾಡಿಕೊಟ್ರೆ ಮುಂದೆ ಬಾಳ್ವೆ ಆಗುತ್ತಾ ಅಂತ ಅಂಟಾಕಿದ್ರೆ, ಅಂಟ್ಕೊಂಡ್ರೆ ಆ ಕಾಯಿನ್ಸ್ ಅಂಟ್ಕೊತದೆ, ಅಂಟ್ಕೊಂಡ್ರೆ ಮದುವೆ ಮಾಡಿಕೊಡ್ಬೋದು ಅಂತ.
ಹ್ಞೂ ಎಲ್ಲಿಗೆ ಅಂಟಿಸೋದು?
ಗೋಡೆಗೆ, ದೇವಸ್ಥಾನದ ಒಳಗಡೆ ಆಗಲಿ, 1 ರೂಪಾಯಿ ಕಾಯಿನಾಗಲಿ, 2 ರೂಪಾಯಿ ಕಾಯಿನಾಗಲಿ, 5 ರೂಪಾಯಿ ಎಷ್ಟನ ಅದು ಅಂಟ್ಕೊಂಡ್ರೆ ಅದು ಆಗುತ್ತೆ ಅಂತ.
ಗೋಡೆಗೆ. ಅಂದರೆ ಕಾಯಿನ ಅಂದರೆ ಯಾವ ಥರದ್ದು? 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಕಾಯಿನ. ಹ್ಞೂ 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 ಹ್ಞೂ
ಅದೇನೋ ಅಂಟ್ಕೊಂಡು ಬಿದ್ದರೆ ಆ ದುಡ್ಡು ನಿಧಾನ ಆಗುತ್ತೆ ಅಂತ.
ಹ್ಞೂ ಹ್ಞೂ
ನೀವು ಅಂಟ್ಕೊಂಡು ಅಂಟ್ಕೊಂಡು ಆಗ್ತಲೇ ಇದ್ದರೆ ಕೆಳಗಡೆ ಬೀಳ್ತಿದ್ರೆ ಅದಾಗಲ್ಲ ಅಂತ.
ಸೊ ಅದು ಇವಾಗಲೂ ಕೂಡ ಇದೆಯಾ ಆ ಥರ ಸಿಸ್ಟಮ್?
ಇವಾಗಲೂ ಇದೆ, ಜನ ಇದ್ದಾರೆ.
ಜನ ಅದನ್ನು ಮಾಡ್ತಾ ಇದ್ದಾರಾ?
ನನಗೂ ಈಗಲಾಗಿದೆ.
ಹಾಂ.
ನಾನು ಯಾರು ಫಿಲಮ್ ಮಾಡಬೇಕು ಕೃಷ್ಣವರೇ, ನಿಮಗೊಂದು ಒಳ್ಳೆ ಪಾತ್ರ ಇದೆ, ನೀವೊಂದು 5 ಲಕ್ಷ ಕೊಡಿ, ಒಳ್ಳೆ ಪಾತ್ರ ಮೇನ್ ನಿಮಗೆ ಒಳ್ಳೆ ಕಾಮಿಡಿ ಫುಲ್ ಪಾತ್ರ ನಾನು ಕೊಡ್ತೀನಿ, ಮಾಡಿ ನೀವು ಅಂತ ಹೇಳ್ಬಿಟ್ಟು ಹೇಳ್ದ ಮನುಷ್ಯ.
ಹ್ಞೂ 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 ಹ್ಞೂ
ಆ ಮನುಷ್ಯ ಹೇಳ್ಬಿಟ್ಟು ನಾನು ಯಾರನ್ನೂ ನಂಬಲ್ಲ ನಾನು.
ಹ್ಮ್
ನಾನು ಏನು ಮಾಡಿದೆ, ನಾನು ಏನೋ ಒಂದು ಅಮೌಂಟು ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗೆ ಹೋಗ್ಬಿಟ್ಟು ಒಂದು ಅಮೌಂಟ್ ಕೊಟ್ಟೆ.
ಹ್ಮ್ ಹ್ಮ್
ಆ ಮನುಷ್ಯ ನನ್ನ ಹತ್ರ ಡೈರೆಕ್ಟ್ ಹೆಸ್ರು ಹೇಳೋದು ಬೇಡ, ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಮನೆ ಲೀಸ್ಗೆ ಹಾಕ್ಕೊಂಡ.
ಹ್ಮ್ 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 ಹ್ಮ್
ನಾನು ಕೊಡಲಿಲ್ಲ.
ಹ್ಮ್
ಕಡೆಗೆ ನಾನು ಏನು ಮಾಡಿದೆ, ಯಾರೋ ಕರ್ಕೊಂಡೋಗಿ ಗೂಬೇಕಲ್ಲಮ್ಮ ದೇವಸ್ಥಾನ ಇದೆ, ಕೃಷ್ಣವರೇ ಬನ್ನಿ ಅಂದರು.
ಹ್ಮ್
ನಾನು ಕರ್ಕೊಂಡೋದೆ. ನಾನು ಕರ್ಕೊಂಡೋಗ್ಬಿಟ್ಟು, ಅಮ್ಮ ನನಗೆ ಯಾರೋ ಒಬ್ರು ಕರ್ಕೊಂಬಂದು ಸನ್ನಿಧಾನಕ್ಕೆ ಇಲ್ಲಿ ಬಂದವರೆ, ನಾನು ಚಿತ್ರರಂಗ ನನಗೆ ಆಗೋಯ್ತು, ವಯಸ್ಸಾಯಿತು, ನನಗೆ ಏನೋ ನಾನು ಹೆಸ್ರು ಮಾಡಲಿಲ್ಲ, ದುಡ್ಡು ಮಾಡಲಿಲ್ಲ ತಾಯಿ ಗೂಬೇಕಲ್ಲಮ್ಮ. ತಿರ್ಗಾ ಯಾರೋ ಬಂದಿದ್ದಾರೆ, ನಿಮಗೆ ಪಾತ್ರ ಇದೆ ಬನ್ನಿ ಅಂತ ಹೇಳಿದ್ದಾರೆ. ಅಮ್ಮ ನನಗೇನನ್ನ ನನಗಿಲ್ಲಿ ಪಾಸ್ ಆ್ಯಂಡ್ ಫೈಲು ಇಲ್ಲೇ ನೋಡಿಸ್ಬೇಕು ತಾಯಿ ಅಂತ ಹೇಳ್ಬಿಟ್ಟು ಗೋಡೆ ಮೇಲೆ ಅಂಟಾಕ್ತೆ ಕಾಯಿನ್ಸ್ನ.
ಹ್ಮ್
ಅಂಟಾಕಿದ್ಮೇಲೆ ಅಂಟ್ಕೊಂತು. ಆವಾಗಲಿಂದ ನಾನು ಚಿತ್ರರಂಗಕ್ಕೆ ಬಂದಿದ್ದೀನಿ.
ಹ್ಮ್
ನಮ್ಮ ಬಿ ರಾಮಮೂರ್ತಿಯವರು ನ್ಯಾಯಬೆಲೆ ಅಂಗಡಿ ಅಂತ ಹೇಳ್ಬಿಟ್ಟು ಒಂದು ಪಾತ್ರ ಕೊಟ್ಟರು. ನಮ್ಮ ರಾಮಮೂರ್ತಿ ಸಾರು ಯಾವತ್ತೇ ಯಾವುದೇ ಪಾತ್ರ ಮಾಡಿದ್ರು ನನಗೆ ಕರೆದು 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 ಕೊಡ್ತಾರೆ.
ಹ್ಮ್
ಎಂತೆಂಥ ಕಲಾವಿದರಿಗೆ ನಾನು ಎಲ್ಲ ಕಲಾವಿದರಿಗೆ, ಎಂತೆಂಥ ಕಲಾವಿದ ಎಲ್ಲರೂ ಅವರಿಂದ ಹೀರೋಗಳಿದ್ದಾರೆ.
ಒಂದು ಪಾತ್ರ ಕೊಡ್ತಾರೆ. ಹ್ಮ್
ಆದರೆ ದಯವಿಟ್ಟು ಯಾರು ಮಾಡ್ತಾರೋ ತಾಯಿ ತಂದೆ ಸಮಾನ. ನಮಗೆ ಯಾರು ನಮಗೆ ಪಾತ್ರ ಕೊಡ್ತಾರೆ ಅವರು ಲೆಕ್ಚರ್ಗಳಿದ್ದಂಗೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಕಾಲೇಜ್ ಲೆಕ್ಚರ್ ಎಷ್ಟು ಹೇಳ್ತಾರೆ ನೋಡಿ ಸ್ಟೂಡೆಂಟ್ಗಳಿಗೆ, ಈ ಥರ ಅಲ್ಲ, ಈ ಥರ ಅವ್ರಿಗೆ.
ಹೌದು.
ನನಗೆ ಇದು ಓದೋದ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಓದ್ತಿದ್ರೆ ನಾನು ಒಬ್ಬ ದೊಡ್ಡ ದೊಡ್ಡ ನಾನು ಓದ್ತಿದ್ರೆ ದೊಡ್ಡ ವ್ಯಕ್ತಿ ಆಗ್ತಿದ್ದೇನೋ ಗೊತ್ತಿಲ್ಲ. ನಾನು ಓದಿದ್ರೆ 1.5 ಲಕ್ಷ 2 ಲಕ್ಷ ನಾನು ತೆಗಿತಿದ್ದೆ.
ಹ್ಮ್
ನಾನು ಓದೋದ ಬಗ್ಗೆ ಗೊತ್ತಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಓದಿದ್ರೆ 1.5 ಲಕ್ಷ 2 ಲಕ್ಷ ನನಗೆ ಬರ್ತದೆ ಅಂತ ನನಗೆ ಗೊತ್ತಿದ್ರೆ ನಾನು ಓದ್ತಿದ್ದೆ. ನಾನು ಓದ್ತಿರ್ಲಿಲ್ಲ. ನಾನು ನೋಡಿ ಇವರು ಹಿಂಗಾಗ್ಬಿಟ್ಟು ನನಗೆ ಓದೋದೇ ಬಿಟ್ಬಿಟ್ಟು ನಮ್ಮ ಫ್ರೆಂಡ್ಗಳೆಲ್ಲ ಇವಾಗ ಡಾಕ್ಟ್ರುಗಳಾಗಿದ್ದಾರೆ, ಲೆಕ್ಚರ್ಗಳು, ಕಾಲೇಜ್ ಲೆಕ್ಚರ್ಗಳಿದ್ದಾರೆ, ಎಲ್ಲ ಆಗಿದ್ದಾರೆ. ಇವಾಗ ಅಯ್ಯೋ ಓದಲಿಲ್ವೇ, ನಾನು ಈ ಮಟ್ಟಕ್ಕೆ ಬಂದೆ, ಬಂದ್ಬಿಟ್ಟು ಚಿತ್ರರಂಗಕ್ಕೆ ಬಂದೆ. ಇಲ್ಲ ಚಿತ್ರರಂಗದಲ್ಲಿ ಬಂದರೂ ನನಗೂ ಏನೋ ಒಂದು ಸಂಪಾದನೆ ಆಗಲಿಲ್ಲ.
ಹ್ಮ್
ನಾನು ಒಂದು ಮಾತು ಹೇಳೋದು ಕಡಿಮೆ ಬಿಟ್ಟೆ. ನಮ್ಮ ರಾಮಮೂರ್ತಿ ಸಾರು ನನಗೆ ಚೆನ್ನೈಗೆ ಮಡ್ರಾಸಿಗೆ ಕರೆದ್ಬಿಟ್ಟು ನನಗೆ ಸೇಂದಿಲ್ ಅವ್ರ ಜೊತೆಲಿ ಆ್ಯಕ್ಟಿಂಗ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ತಮಿಳು ಸೇಂದಿಲ್ ಅವ್ರ ಗೋಂಡುಮಣಿ ಸೇಂದಿಲ್ ಜೊತೆಲಿ ಹಾಕಿ ಮಾಡ್ತಾರಲ್ಲ, ಸೇಂದಿಲ್ ಜೊತೆ ತಮಿಳು ಪಿಕ್ಚರ್ನಾಗ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊಲ್ಲುತ್ತಾರೆ ನಾನಿರ್ಕ್ರೇನ್ ಅಂತ ತಮಿಳು ಪಿಕ್ಚರು, ಮಡ್ಮ ಮುಡಿಚು ಅಂತ 2 ಪಿಕ್ಚರ್ ತಮಿಳ್ನಾಗ ಮಾಡಿದ್ದೀನಿ.
ಹ್ಮ್ ಹ್ಮ್ ಕೃಷ್ಣನವರೇ, ನೀವು ಪುನೀತ್ ರಾಜ್ಕುಮಾರ್ ಜೊತೆ ಎಲ್ಲ ಒಡನಾಟ ಇತ್ತು ಅಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ನಿಮ್ಮ ಅನುಭವ ಮತ್ತೆ ನೀವು ಅವ್ರ ಜೊತೆ ಇದ್ದದ್ದು ಒಡನಾಟ ಹೇಗಿತ್ತು ಅದನ್ನೆಲ್ಲ ಹಂಚ್ಕೊಳ್ಳಿ ನಮ್ಮ ಜೊತೆ.
ನನ್ನ interview ಮಾಡಬೇಕಾದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳಿದ್ದೀನಿ ನಾನು. ಅವ್ರ ಬಗ್ಗೆ ಏನು ಹೇಳಬೇಕಾದ್ದೇನಿಲ್ಲ, ಒಡನಾಟ ಚೆನ್ನಾಗಿತ್ತು. ನಾವು ನಮ್ಮ ಎಡೆ ನಕ್ಷತ್ರದಿಂದ ನನಗೆ ಅವರು ದೊಡ್ಡ ವ್ಯಕ್ತಿಯಾದಂಥ ಸಮಯದಲ್ಲೂ ದೊಡ್ಡ ದೊಡ್ಡ ವ್ಯಕ್ತಿ, ದೊಡ್ಡ ಸ್ಟಾರ್ ಆಗಲವರು.
ದೊಡ್ಡ ದೊಡ್ಡ ಸ್ಟಾರ್ ಆದಾಗಲೂ ಕೂಡ
ಆ ಚಿಕ್ಕ ವಯಸ್ಸಿನಲ್ಲಿ ಹೆಂಗೆ ಪ್ರೀತಿ ವಿಶ್ವಾಸ ಇತ್ತೋ, ದೊಡ್ಡವರು ಆದಮೇಲೂ ಅಷ್ಟೇ ಪ್ರೀತಿ ವಿಶ್ವಾಸ ಇತ್ತು.
ಹ್ಮ್ ನಿಮ್ಮನ್ನ ಶೂಟಿಂಗ್ ಕೃಷ್ಣಣ್ಣ ಅಂತ ಕರೀತಾರೆ.
ಹಾಂ,
ಸೊ ಆ ಹೆಸರು ಯಾವ ತರ ಬಂತು ಅಂತ ಹೇಳಕ್ಕಾಗತ್ತಾ?
ನಾನು ಒಂದಂದರೆ shooting krishna ಅಂತ ನನಗೆ ಹೆಸರು ಬರೋಕ್ಕೆ ನನಗೆ ಅಮ್ಮ ಪುಟ್ಟಣ್ಣ ಸರ್ದು ಒಂದು ಶೂಟಿಂಗ್ ಇತ್ತು.
ಪುಟ್ಟಣ್ಣ ಕಣಗಾಲ್ ಅವರು.
ಪುಣ್ಗಳ ಸರ್ ಅವ್ರದ್ದು. ನನಗೆ ಮರವು ಜಾಸ್ತಿ. ನನಗೆ ಪುಟ್ಟಣ್ಣ ಕಣಗಾಲ್ ಅವ್ರ ಸರ್ದು ಒಂದು ಚಿತ್ರ ಶೂಟಿಂಗ್ ಇತ್ತು. ಅಲ್ಲಿ ಏನಮ್ಮ ನೀನು ಈ ಹುಡುಗನ ಯಾವಾಗಲೂ ಕರ್ಕೊಂಡ್ಬರ್ತೀಯಲ್ಲ, ಅಯ್ಯೋ ಈ ಸ್ಕೂಲ್ಗೂ ಹೋಗಲ್ಲ, ಮನೆಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಯಾವಾಗಲೂ ಸ್ಕೂಲ್ಗೆ ಹೋದ್ ಬಿಟ್ಬಿಟ್ಟು ನನ್ನ ಜೊತೆಲೇ ಇರ್ತಾನೆ. ಶೂಟಿಂಗು ಶೂಟಿಂಗ್ ಅಕ್ಕ ಶೂಟಿಂಗ್ ಕರ್ಕೊಂಡೋಗು, ಅಕ್ಕ ಶೂಟಿಂಗ್ ಕರ್ಕೊಂಡೋಗು, ಶೂಟಿಂಗ್ ಕರ್ಕೊಂಡೋಗು, ಶೂಟಿಂಗ್ ಶೂಟಿಂಗ್ ಬಿಟ್ಟರೆ ಇನ್ನೇನಿಲ್ಲ, ಶೂಟಿಂಗ್ ಏನಿಲ್ಲ ಅಂತ ಹೇಳ್ಬಿಟ್ಟು ಶೂಟಿಂಗ್ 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 ಕರ್ಕೊಂಡೋದ್ರೆ ಅವನು ಊಟ ಬೇಡ ಏನು ಬೇಡ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣನಿಗೆ ಊಟ ಮಾಡಲ್ಲ, ತಿಂಡಿದ್ದಿಲ್ಲ, ಶೂಟಿಂಗ್ನಾಗ ಇರಬೇಕು, ಅವ್ರ ಜೊತೆಲಿರಬೇಕು ಅಷ್ಟೇ ಅಂತ ಅಂತ ಹೇಳಿದ್ರು. ಅವತ್ತಿನಿಂದ ಏ ಇವನಿಗೆ ಕೃಷ್ಣ ಬೇಡ, shooting krishna ಅಂತ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಪುಟ್ಟಣ್ಣ ಕಣಗಾಲವರೇ ಇಟ್ಬಿಟ್ರು.
ಹ್ಞೂ ಹ್ಞೂ.
ಸೊ
ಸೊ ಈ ಶೂಟಿಂಗ್ ಕೃಷ್ಣಣ್ಣನ ಹೆಸರನ್ನ ಪುಟ್ಟಣ್ಣ ಕಣಗಾಲ್ ಅವರು ಇಟ್ಟಿದ್ದು ನಿಮಗೆ.
ಇಟ್ಬಿಟ್ಟಿದ್ದು. ಅವತ್ತಿನಿಂದ ನನಗೆ shooting krishna ಹಂಗೂ ನಮ್ಮ ಇವರು ಬೀರಮೂರ್ತಿ ಹೇಳಿದ್ರು, ನಿನಗೆ ಹೆಸರು ಚೇಂಜ್ ಮಾಡ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಯಾವ್ದು ಇಕ್ತೀರಾ ಸರ್? ಕೃಷ್ಣಾರ್ಜುನ ಅಂತ ಇಕ್ತೀನಿ ಅಂದರು ನಮ್ಮ ಬೀರಮೂರ್ತಿಯವರು.
ಹ್ಞೂ ಹ್ಞೂ
ಯಾವ ಅರ್ಜುನನು ಸರ್ ಬೇಡ, ಯಾವ ಈ ಶೂಟಿಂಗು ಬೇಡ, ಯಾವುದು ಬೇಡ, ನಮಗೆ ಏನು ಸಂಪಾದನೆ ಇಲ್ಲ ನನಗೆ, ಯಾವ ಇದಕ್ಕೆ ನಮಗೆ ಇದು ಅಂತ. ಇಲ್ಲ ಇಲ್ಲ, ಆಸ್ತಿ ಸಂಪಾದನೆ ಮಾಡಿ, ಇದೇ ನನ್ನ ಹತ್ರ ಇರೋ ಆಸ್ತಿ, ಇದು ಕೊನೆಗಂಟ ಇರಲಿ, ನಾನು ತಪ್ಪೋ ನಪ್ಪೋ ನಾನು ಮಾಡಿದ್ದೀನೋ ಇಲ್ವೋ ಆ ಲೆಕ್ಕ ಆ ಭಗವಂತಲ್ಲಿ ಇರಲಿ ಅಂತ ಕೇಳಿಕೊಂಡು ನನ್ನ ತಪ್ಪು ನಪ್ಪುಗಳನ್ನು ಮನ್ನಿಸಿ ನಿಮ್ಮ ಮಗು ಥರ ನಿಮ್ಮ ಮಡ್ಲಿಗೆ ಹಾಕ್ಕೊಂಡು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಾನು ಇವಾಗ್ಲೂ ಎಲ್ಲೋದ್ರೂ ಅಣ್ಣವರು ಹೋದ್ಮೇಲೆ ನಾನು ಯಾರ ಮನೆಗೆ ಹೋಗ್ತಿಲ್ಲ. ನಾನು ಅಣ್ಣವರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು. ಅಪ್ಪಾಜಿ ಸತ್ತೋದ್ಮೇಲೆ ನಾನು ಸರಿಗೆ ಯಾರ ಮನೆಗೂ ಹೋಗ್ತಿಲ್ಲ. ಒಂದು ನನಗೆ ಚಿಕ್ಕ ನಮ್ಮ ಮನೆಗೆ ಹೇಳಿದ್ರು, ಹೋದ್ ಬಿಡಿ ಮನೆಗಿರಿ, ಮನೆಗೆ ನೋಡ್ಕೊಳ್ಳಿ, ಹೆಸ್ರು ಉಳಿಸ್ಕೊಂಡಿದ್ದೀರ, ಅದು ಉಳಿಸ್ಕೊಂಡೋಗಿ ಯಾರನ್ನೂ ಕರ್ಕೊಂಡೋಗ್ಬಿಡಿ ಅಂತಂದರು. ನಾನು ಇನ್ಮೇಲೆ ನಾನು ನಮ್ಮ ಮಿಸ್ಸಸ್ ಹೋಗ್ಬೋದೇ ಹೊರತು ಇನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸತ್ತೋಗು, ರಾಘವೇಂದ್ರ ಪಾಸ್ ಸತ್ತೋಗು, ಅಟ್ಟಿಲಕ್ಕಮ್ಮ ಜಲಗರಮ್ಮ ಕಾಳಿಯಮ್ಮ ಕಾಳ್ವಳಮ್ಮ ಹೊರನಾಡು ಅನ್ನಪೂರ್ಣೇಶ್ವರಿ ಶೃಂಗೇರಿ ಶಾರದೆ ಕಟೀಲ ಪರಮೇಶ್ವರಿಗೂ ಗೂಬೆ ಕಲ್ಲಮ್ಮನ ಸತ್ತೋಗನು ಯಾರನ್ನು ಯಾರ ಮನೆಗೂ ನಾನು ಯಾರನ್ನೂ ಕರ್ಕೊಂಡೋಗಲ್ಲ. ಹೋದರೆ ನಾನು ನಮ್ಮ ಮನೆಯವ್ರು ಹೋಗ್ತೀವಿ. ಯಾರೇ ಆಗಲಿ ನೋವಾಗಿದ್ದರೆ, ನನ್ನಿಂದ ತಪ್ಪಾಗಿದ್ದರೆ ನಿಮ್ಮ ಮಡ್ಲಿಗೆ ಹಾಕ್ಕೊಂಡು ನಿಮ್ಮ ಅಣ್ಣ ತಮ್ಮ ಅಂತ ತಿಳ್ಕೊಂಡು ನಾನು ನಿಮ್ಮಲ್ಲಿ ಕಳೆ ಕಡೆಗೆ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ ತಿಳಿಸ್ತೀನಿ. ನಿಮ್ಮವನೇ ಆದ shooting krishna.
ಹ್ಞೂ
ನನಗೆ ಯಾರ ಬಗ್ಗೆ ಏನೂ ಗೊತ್ತಿಲ್ಲ, ಯಾರು ಏನು ಮಾಡಿದಾರೆ ಗೊತ್ತಿಲ್ಲ. ಆ ಭಗವಂತ ದೇವರಲ್ಲಿ ನಾನೇನೋ ತಪ್ಪು ಮಾಡಿದರೆ ಆ ಗೂಬೆ ಕಲ್ಲಮ್ಮ ಆಗಲಿ, ಅಟ್ಟಿಲಕ್ಕಮ್ಮ ಜಲಗೆರಮ್ಮ ಆಗಲಿ, ದೇವ್ರುಗಳಾಗಲಿ ನನಗೆ ಪನಿಷ್ಮೆಂಟ್ ಕೊಡಲಿ, ನನಗೆ ಬರಬಾರ್ದು ಕಾಯಿಲೆ ಬರಲಿ.
ಹ್ಞೂ
ನಾನು ಯಾರಿಗೂ ಕೆಟ್ಟದ್ದು, ನಾನು ನಮ್ಮ ಮನೆಯವ್ರು ಯಾರಿಗೂ ಕೆಟ್ಟದ್ದು ಬಯಸಲ್ಲ ನಾವು, ಗೊತ್ತಾಯ್ತಲ್ಲ. ನಾವು ಎಲ್ಲ ಒಳ್ಳೆಯದೇ ಬಯಸ್ತಾಯಿದ್ವಿ. ನನಗೆ ಇಷ್ಟು ನಾನು 7 ತಿಂಗಳಿಗೆ 72 ವರ್ಷ ಆಯಿತು ನನಗೆ. ನಾನು ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಯಾರನ್ನ ಕೆಟ್ಟದ್ದು ಮಾಡಿ ನಾನೇನು ಪ್ರಪಂಚದಲ್ಲಿ ಏನು ಹೊತ್ಕೊಂಡು ಹೋಗ್ತೀನಿ ಏನೋ. ಇವಾಗ ಇವಾಗ ನನಗೆ ಒಳ್ಳೊಳ್ಳೆ ಪಾತ್ರ ಸಿಗ್ತಾಯಿದೆ. ಇವಾಗ ಬರ್ತಾರೆ, ಸರಿಗೆ ಅಮೌಂಟ್ ಕೇಳಿದ್ರೆ ನನಗೆ ಕೊಟ್ಟರು ಕೊಟ್ಟರು, ಇಲ್ಲ ಅಂದ್ರೆ ಇಲ್ಲ. ಗೊತ್ತಾಯ್ತು. ಮಾಡಿಕೊಂಡು ಅದೊಂದು ಚಿಕ್ಕದು ಅಂಗಡಿ, ಒಂದು ಅರ್ಶಿನ ಕುಂಕುಮ ಅಂಗಡಿ ಜೀವನ ನಡೆಸ್ತಾಯಿದ್ದೀನಿ. ನಮ್ಮ ಮೈಸೂರಿನಾಗೆ ಟಿ ನರಸೀಪುರದಲ್ಲಿ ನಮ್ಮ ಅಳಿಯ ಇದ್ದಾರೆ, ಕಿಶೋರ್ ಅಂತ. ನಮ್ಮ ರೂಪ ಸಹ ಮಗಳಿದ್ದಾಳೆ, ವೀಣಾ ಅಂತ ಇದ್ದಾರೆ, ರಾಜೇಶ್ ಅಂತ ಇದ್ದಾರೆ. ಮೊಮ್ಮಕ್ಕಳು ಮೌಲ್ಯ, ಗಣೇಶು, ಸಂಜು, ಸೋನಿಯಾ. ಈ ವರ್ಷ ಅಂಗಡಿಯೆಲ್ಲ ಖಾಲಿ ಮಾಡಿಬಿಟ್ಟು ಮೈಸೂರಿಗೆ ಟಿ ನರಸೀಪುರಕ್ಕೆ ಹೋಗಿ ಇರಬೇಕು ಅಂತೀವಿ. ಇಲ್ಲ ಗುಬ್ಬಿಲಿ ನಮ್ಮ ನಾದಿನಿ ಶೋಭಾ, ಧನುಂಜಯ, ಪವನ, ಮನು ಅಂತ ಇದ್ದಾರೆ, ಅಲ್ಲೋಗಿ ಸೆಟ್ಲಾಗಬೇಕು ಅಂತಿದ್ದೀವಿ. ಇಲ್ಲಾಂದರೆ ಈ ಮನೆಗೆ ಬರಬೇಕು ಅಂತಿದ್ವಿ. ಇಲ್ಲಿ ವೇಣುಗೋಪಾಲ್ ನಗರದಲ್ಲಿ ಇಲ್ಲಿ ಸ್ವಂತ ಮನೆ, ಈ ಸ್ವಂತ ಮನೆಗೆ ಬಂದು ಇರಬೇಕು ಅಂತಿದ್ವಿ. ಇನ್ನು ನಾನು ಇಷ್ಟೊಂದು ಆಯಸ್ಸು ಏನೂ ಸಾಧನೆ ಮಾಡಲಿಲ್ಲ. ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ಸು ರಾಜಮ್ಮ ಅಂತಾರೆ, ಇಷ್ಟು 76ನೇ ವಿಷಯ ಮದುವೆ ಆಗೋದಕ್ಕಿಂತ ಮುಂಚಿತವಾಗಿ ಚಿತ್ರರಂಗ ಪ್ರವೇಶ ಮಾಡಿದ್ರೆ ನೀವು ಒಂದು ಸೈಕಲ್ ತಗೊಂಡಿಲ್ಲ, ಏನೂ ಮಾಡಲಿಲ್ಲ ಅಂತಾರೆ. 23 ಲಕ್ಷ 24 ಲಕ್ಷ ನಾನು ನನ್ನಿಂದ ಕಳೆದಿದ್ದೀನಿ ಹೊರತು ಒಂದು ಪೈಸಾ ಚಿತ್ರರಂಗದಿಂದ ಸಂಪಾದನೆ ಮಾಡಲಿಲ್ಲ. ನಾನು ಒಂದು ಮನೆ ಕಟ್ಟಲಿಲ್ಲ, ಏನಿಲ್ಲ. ಇದೆಲ್ಲ ನಮ್ಮ ಮೆಟ್ರೋ ದುಡ್ಡು ಬಂದಿದ್ದ ನಮ್ಮ ತಂದೆದು ಭಿಕ್ಷೆ ಇದು. ಈ ಮನೆ ನಮ್ಮ ತಾಯಿ ತಂದೆ ಮಾಡಿದಂಥ ಭಿಕ್ಷೆ ಮನೆ. ಈ ಮನೆಯೊಳಗೆ ಕೂತ್ಕೊಂಡು ನಾವು ನಮ್ಮಪ್ಪ ಮಾಡಿದ ಒಂದು ಭಿಕ್ಷೆ ಒಳಗೆ ನಾವು ನಮ್ಮ ಹೆಂಡತಿ ವಾಸ ಮಾಡ್ತಾಯಿದ್ದೀವಿ. ನಮ್ಗೆ ಯಾರು ಹಿಂದೆ ಮುಂದೆ ಯಾರಿಲ್ಲ. ಆ ಭಗವಂತನ ಆಶೀರ್ವಾದ ಒಂದು ನಿಮ್ಮಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ, ನಿಮ್ಮಂಥ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಹೆಸರು ಹೇಳಿದ್ದಿಲ್ಲ. ನಿಮ್ಮಿಂದ ನಾನು ನನ್ನ ಹೆಂಡತಿ ಬದುಕ್ತಾ ಇದ್ದೀವಿ. ನಾನೇನೇ ತಪ್ಪು ಮಾಡಿರ್ಬೋದು, ಮಾಡ್ದಲೇ ಇರ್ಬೋದು, ನಿಮ್ಮ ಮಡ್ಲಿಗೆ ಹಾಕೊಂಡು ಕಾಪಾಡಿ. ನನಗೇನು ತಪ್ಪು ಮಾಡಿದರೆ ನೀವೇನು ಶಿಕ್ಷೆ ಕೊಟ್ಟರು ನಾನು ತಲೆ ಬಾಗ್ತೀನಿ ನಾನು. ನೀವೇನೇ ಮಾಡಿ ಹೊಡೀರಿ, ಏನು ಮಾಡಿದ್ರು ನಾವು ನಿಮ್ಮ ಹತ್ರ ಹೇಳ್ತೀನಿ ಕೊಡ್ತೀನಿ. ನಾನು ಏನಾರ ಮಾಡಿದರೆ, ಯಾರನ್ನ ನನ್ನ ಹೆಸ್ರು ಹೇಳ್ಕೊಂಡು ಮಾಡಿದರೆ ಆ ಭಗವಂತ ನೋಡ್ಕೊಳ್ಳಿ. ಇಲ್ಲ ನಾನೇನಾರ ನಿಮಗೆ ಕೆಟ್ಟದ್ದು ಮಾಡಿದ್ರೆ ಕುಷ್ಠರೋಗ ಬರಲಿ, ನನಗೆ ಕುಷ್ಠರೋಗ ಬಂದ್ಬಿಟ್ಟು ಬರಬಾರ್ದು, ರೋಗ ಬಂದು ಹೊರಟೋಗ್ಬಿಡ್ಲಿ ನಾನು. ನನಗೆ ಇವಾಗ ನೀವು ಏನೇ ಅಂದ್ರೂ ಅದು ನಾನು ಇನ್ನು ಮುಂದೆ ನಾನು ತಪ್ಪೋ ನಪ್ಪೋ ಅದು ನಿಮ್ಮ ಮಡ್ಲಿಗೆ ಹಾಕಿದ್ದೀನಿ. ಆವಾಗಲಿಂದ ನಾನು ಹೆಂಗೆ ಕಾಪಾಡ್ಕೊಂಬಂದಿದ್ರೋ ಅದನ್ನು ನಾನು ಕಾಪಾಡ್ಕೊಳ್ಳೋಗಿಂತ ನಿಮ್ಮವನೇ ಆದ shooting krishna ನ ನಮಸ್ಕಾರ.
ತುಂಬ ಅದ್ಭುತವಾಗಿ ಮಾತಾಡಿದ್ರಿ, ಎಲ್ಲ ನಿಮ್ಮ ಕಷ್ಟ ಸುಖಗಳನ್ನ ಎಲ್ಲ ಹಂಚ್ಕೊಂಡ್ರಿ, ತುಂಬಾ ಖುಷಿ ಆಯಿತು. ಕೃಷ್ಣಣ್ಣವರೇ, ಈಗ ಒಟ್ಟು ನಿಮ್ಮ kannada ಚಲನಚಿತ್ರ ಜರ್ನಿ ಅಂದರೆ ಫಿಲಮ್ ಇಂಡಸ್ಟ್ರಿನಲ್ಲಿ ನಿಮ್ಮ ಸಿನಿಮಾ ಜರ್ನಿನಲ್ಲಿ ಒಟ್ಟು ಎಷ್ಟು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಥವಾ ನಟನೆ ಮಾಡಿದ್ದೀರಾ ಅಂತ ನಿಮಗೆ ನೆನಪಿದೆ ಅಲ್ವಾ?
ನನಗೆ ನೆನಪು ಇರೋದು ಅಂದರೆ ನೀವು ಇಷ್ಟು ಕೇಳ್ತಾ ಇದ್ದೀರಾ, ಆದರೆ ನೆನಪಿಲ್ಲ.
ಹ್ಞೂ.
ನೆನಪಿಲ್ಲ ಅಂದರೆ ನನಗೆ ಮರುವು ಜಾಸ್ತಿ. ಮರುವು ಜಾಸ್ತಿ ಆದ್ರೂ ನಾನು ಅಣ್ಣವ್ರ ಜೊತೆಲಿ ಅಭಿನಯ ಮಾಡಿದ್ದೀನಲ್ಲ, ಅದು ನನಗೆ ಇದುವರೆಗೂ ಮರೆಯೋಕ್ಕಾಗ್ತದೆ.
ಒಂದು ಅಂದಾಜು ಎಷ್ಟು ಸಿನಿಮಾ ಅಂತ?
ನಾನು ಅದು 100 ಮೇಲಾಗಿದೆ. ನಾನು ಮರೆಯೋಕ್ಕಾಗಲ್ಲ ಅಂತ ನನಗೆ ಗ್ಯಾಪ್ ಸಿಕ್ತಿ ಕಡಿಮೆ ಇದ್ರೂ ನಾನು ಅಣ್ಣವ್ರ ಜೊತೆಲಿ ಸಣ್ಣ ಪುಟ್ಟ ಪಾತ್ರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಧ್ರುವ ತಾರ, ಎರಡು ನಕ್ಷತ್ರ, ದೇವತಾ ಮನುಷ್ಯ, ಅದರಿಗೆ ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ. ಆದರೆ ಈಗ ಆಮೇಲೆ ನಮ್ಮ ಶಿವಣ್ಣವರು, ಶಿವರಾಜ್ಕುಮಾರ್ ಅವರು, ಶಿವಲಿಂಗ, ರಥಸಪ್ತಮಿ, ಅದೇ ರಾಗ ಅದೇ ಹಾಡು ಅದ್ರಾಗ ಮಾಡಿ, ರಾಘವ್ ಅವ್ರ ಜೊತೆ, ರಾಘವೇಂದ್ರ ರಾಜ್ಕುಮಾರ್ ಅವರ ಜೊತೆ ನಂಜುಂಡಿ ಕಲ್ಯಾಣ, ಚಿರಂಜೀವಿ ಸುಧಾಕರು, ಆಟೋ ಹುಡುಗಾಟ ಅವ್ರು ಮಾಡಿದ್ದೀನಿ. ಅಪ್ಪು ಅವ್ರ ಜೊತೆಲಿ ಯಾರೇ ಕೂಗಾಡಿಲಿ ಅಂತ ಮಾಡಿದ್ದೀನಿ. ಈಗ ನಮ್ಮ ಕುಮಾರ್ ಬಂಗಾರಪ್ಪವರ ನ್ಯಾಯಬೆಲೆ ಅಂಗಡಿ ಅವರ ಜೊತೆಲಿ ಒಂದು ಸಣ್ಣ ಪುಟ್ಟ ಚೆನ್ನಾಗಿ ಒಳ್ಳೆ ಪಾತ್ರ ನನಗೆ ಬೀರಮೂರ್ತಿಯವ್ರು ಕೊಟ್ಟಿದ್ದಾರೆ. ನನಗೆ ಇದು ಈ ಚಿತ್ರದಲ್ಲಿ ನಾನು ಮಾಡ್ಕೊಂಬಂದೆ. ಮಾಡ್ಕೊಂಬಂದಾದ್ಮೇಲೆ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ಮೋಹನ್ ಕುಮಾರ್ ಅಂತ ಮೂಡ್ಲುಪಳ್ಯದಲ್ಲಿದ್ದಾರೆ. ಅವರು ಸುಮಾರು ಹುಲಿ ಹಾಲಿ ಮೈವಿನ ಚಿತ್ರದಿಂದ ಅವರು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಬಂದಿರೋ ವ್ಯಕ್ತಿ. ಇವಾಗ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರನ್ನ ನಿರ್ದೇಶನ ಮಾಡಿದ್ದಾರೆ. ನಿರ್ಮಾಪಕರು ಬಂದು ಬೆಳಗಾಂನವರು ಗಿರೀಶ್ ಅಂತ, ಅವರು ನನಗೆ ಪರಿಚಯ ಮಾಡಿಕೊಟ್ರು ಮೋಹನ್ ಅವರು. ಇವರು shooting krishna ಅಂತ ನನ್ನ ಸ್ನೇಹಿತ, ಅಣ್ಣವ್ರ ಜೊತೆಲೆಲ್ಲ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಚಿತ್ರರಂಗದಲ್ಲಿ 40-45 ವರ್ಷದಿಂದ ಚಿತ್ರರಂಗದಲ್ಲಿದ್ದಾನೆ. ಆ ಮನುಷ್ಯನ ನಾನು ನೋಡಿದ್ದೀನಿ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ನನಗೆ ಒಳ್ಳೆ ಪಾತ್ರ, ಮೊದಲಿಂದ ಹಿಡಿದು ಕೊನೆ ಗಂಟ ಪಾತ್ರ ನನ್ನಿಂದಲೇ ಲಾಸ್ಟ್ಗೆ ಮುಗಿಬೇಕು ಅಂಥ ಪಾತ್ರ ನಮಗೆ ಗಿರೀಶ್ ಅವರು ನಿರ್ಮಾಪಕರಾದ್ರೂ ನಮಗೆ ಮೋಹನ್ ಅವರು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಆದ್ರೂ ನಾನು ಯಾರಿಗೂ ಇದುವರೆಗೂ ನೋವು ಕೊಟ್ಟಿದ್ದೀನೋ ಇಲ್ವೋ ಗೊತ್ತಿಲ್ಲ. ಏನು ಲೆಕ್ಕ ಇದ್ದರೂ ಆ ದೇವರಲ್ಲಿ ಲೆಕ್ಕ ಇರುತ್ತೆ. ನಾನು ಏನು ಮಾಡಿದ್ರು ಆ ದೇವರಲ್ಲಿ ಲೆಕ್ಕ ಇರ್ತದೆ. ಆ ಲೆಕ್ಕನ ಅಲ್ಲಿ ಇಲ್ಲಿ ಅನ್ಭೋಗ್ಸಲ್ಲ, ಇಲ್ಲೇ ಅಲ್ಲಿ ಅನ್ಭೋಗ್ಸೋದಿಲ್ಲ, ಇಲ್ಲೇ ಅನ್ಭೋಗ್ಸ್ಬೇಕು ನಾವು. ತಪ್ಪು ನಪ್ಪು ನರಕ ಸ್ವರ್ಗ ಇದೆ ಅಂತ ಹೇಳ್ತಾರೆ. ನರಕ ಸ್ವರ್ಗ ಎಲ್ಲೂ ಇಲ್ಲ, ಇಲ್ಲೇ ಅನುಭವಿಸ್ಬೇಕು. ಚಿತ್ರರಂಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅಂಥ ವ್ಯಕ್ತಿಗಳೇ ಇಲ್ಲ ಅಂದಮೇಲೆ ನಮ್ಮದೆಲ್ಲ ಯಾವುದು? ಚಿತ್ರರಂಗಕ್ಕೆ ಅವರು ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರು ದೊಡ್ಡದೊಂದು ಬುಡ, ಆ ಬುಡದಲ್ಲಿ ರೆಕ್ಕೆ ಹಣ್ಣು ಚಿಕ್ಕ ಸೊಸೆಗಳು ನಾವು. ಅವರು ದೇವೋನ್ ದೇವತೆಗಳು, ನಾವು ಅವ್ರ ಕೈ ಕೆಳಗಡೆ ಗಂಧರ್ವರು. ನಾರಿನಿಂದ ಸ್ವರ್ಗಕ್ಕೆ, ಹೂವಿನಿಂದ ನಾರ್ಕ್ ಸ್ವರ್ಗಕ್ಕೆ ಹೋಯ್ತು ಅನ್ನಂಗೆ ನಾವು ಅವ್ರ ಕಡೆಯಿಂದ ಕಲಿಯುವ. ಅಣ್ಣವ್ರು ಹೇಳ್ತಿದ್ರು, ಎಷ್ಟೋ ಕಲಿಯೋದಿದೆ, ಇನ್ನೂ ಕಲಿಯೋದಿದೆ, ಇನ್ನೂ ಕಲಿಯೋದಿದೆ ಅಂತ ಹೇಳ್ತಿದ್ರೆ ಹೊರ್ತು ಇನ್ನೂ ಕಲ್ತಿಲ್ಲ ನಾನು, ಇನ್ನೂ ಕಲಿಬೇಕು ಅನ್ನೋರು. ಗೊತ್ತಾಯ್ತಾ? ಅವ್ರು ನೋಡಿ ನಾವು ಕಲಿಬೇಕು. ಅಂಥ ವ್ಯಕ್ತಿಗಳು ಮತ್ತೆ ಹುಟ್ಟಿ ಬರಲಿ, ಇನ್ನೂ ಚಿತ್ರರಂಗ ಈಗ ಮುಂದುವರಿಲಿ. ದೇವರು ಇನ್ನು ನಮ್ಮ ಚಿತ್ರರಂಗ ಪೋಷಕ ಕಲಾವಿದರಿಗೆ ಒಳ್ಳೊಳ್ಳೆ ಅವಕಾಶ ಸಿಕ್ಕಲಿ. ಪೋಷಕ ಕಲಾವಿದರು ಕೊರೋನಾ ಟೈಮ್ನಿಂದನೂ ನಮ್ಗೆ ಯಾವುದು ಅವಕಾಶ ಸಿಗ್ತಾಯಿಲ್ಲ ನಮ್ಮ ಕಲಾವಿದರಿಗೆ. ಪಾಪ ನಾವು ಬಿಡಿ ಹೆಂಗೋ ಜೀವನ ಇರಲಿ ಇಲ್ದಲೆ ಜೀವನ ಮಾಡ್ಕೊಂಡು ಹೋಗ್ತೀವಿ. ಪೋಷಕ ಕಲಾವಿದ್ರ ಕಷ್ಟ ಹೇಳೋಕ್ಕೆ ಆಗ್ತಾಯಿಲ್ಲ ಪಾಪ.
ಕೃಷ್ಣಣ್ಣ, ನೀವು ಆಗಲೇ ಒಂದು ಮಾತು ಹೇಳಿದ್ರಿ, 100 ಸಿನಿಮಾಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ನೀವು ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂತ ಹೇಳಿದ್ರಿ. ಸೊ ಈಗ ಜನಗಳಿಗೆ ನೀವು ಇನ್ನೂ ಪರಿಚಯ ಆಗಿಲ್ಲ.
ಆಗಿಲ್ಲ.
ಸೊ ಎಷ್ಟೋ ಜನಕ್ಕೆ ಶೂಟಿಂಗ್ ಕೃಷ್ಣಣ್ಣ ಅಂದರೆ ಈಗ ಅವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ, ನೀವು ಯಾಕೆ ಜನಗಳಿಗೆ ಇನ್ನೂ ಪರಿಚಯ ಆಗಲಿಲ್ಲ? ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಅಭಿಪ್ರಾಯ ಅಂದರೆ, ನಾನು ಯಾಕೆ ಜನಗಳಿಗೆ ಪರಿಚಯ ಆಗಿಲ್ಲ ಅಂದರೆ, ನಾನೇನು ಅಂತ ಹೇಳ್ಕೊಳೋವಂಥ ಪಾತ್ರ
ಮಾಡಿಲ್ಲ.
ಮಾಡಿಲ್ಲ. ಆದರೆ ಡೈರೆಕ್ಟ್ರುಗಳೆಲ್ಲ ನಿರ್ಮಾಪಕರೆಲ್ಲ ಕೊಟ್ಟಿದ್ದರು, ಅದು ನಾನು ಉಳಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ ಸೊ ಅದನ್ನು ನೀವೇ ನೇರವಾಗಿ ಹೇಳ್ತಾ ಇದ್ದೀರಾ, ಒಪ್ಕೊತಾ ಇದ್ದೀರಾ?
ನಾನು ನೇರವಾಗಿ ಹೇಳ್ತಾಯಿದ್ದೀನಿ.
ಹ್ಞೂ ಹ್ಞೂ
ಚಿತ್ರರಂಗದವರು ನನಗೆ ಡೈರೆಕ್ಟ್ರಾಗಲಿ ನಿರ್ಮಾಪಕ ಪಾತ್ರ ಕೊಟ್ಟಿದ್ದರು, ಅದು ನಾನು ಉಳಿಸ್ಕೊಳ್ಳಿಲ್ಲ.
ಹ್ಞೂ
ಅದಕ್ಕೆ ನಾನು ಇಡೀ ಅಭಿಮಾನಿಗಳಿಗೆ ತಲುಪೋಕ್ಕೆ ಆಗಲಿಲ್ಲ ನಾನು.
ಹ್ಞೂ
ಹಂಗೂ ಸೀರಿಯಲ್ನಾಗೆ ನಂದಿನಿ ಸೀರಿಯಲ್ಲು ಹಲವಾರು ರಾಮರಾವ್, GV Ramarao ಅಂತ ಇದ್ದಾರೆ, ಅವರು ನನಗೆ ಸೀರಿಯಲ್ನಾಗೆಲ್ಲ ಕರ್ದು ಕರ್ದು ಪಾತ್ರ ಕೊಡ್ತಿದ್ದರು GV ರಾಮರಾವರು.
ಹ್ಞೂ ಹ್ಞೂ
ನಾವು ಯಾವತ್ತು ಸ್ವಚ್ಛವಾಗಿರ್ತೀವೋ, ಯಾವತ್ತು ನಮ್ಮ ಮನೇನ ಸ್ವಚ್ಛವಾಗಿ ಇಟ್ಕೊತೀವೋ, ನಾವು ಬಟ್ಟೆ ಹಾಕ್ಕೊಂಡು ಮೇಕಪ್ ಹಾಕ್ಕೊಂಡಾಗೆ ಮನೆ ಯಾವತ್ತು ಇಟ್ಕೊಳ್ತಾಳೋ ಅಲ್ಲಿ ಲಕ್ಷ್ಮೀ ತಾಂಡವಾಡ್ತಾಳೆ. ಯಾವತ್ತು ಗಲೀಜು ಗಲೀಜಾಗಿರ್ತದ ಮನೆ, ದರದ್ರ ಲಕ್ಷ್ಮಿ ಬಂದು ಸೇರ್ಕೊತಾಳೆ.
ಪ್ರೆಸೆಂಟ್ ಒಂದು ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದೀರಾ, ಅದು ನ್ಯಾಯಬೆಲೆ ಅಂಗಡಿ ಅಲ್ಲ?
ಹೌದೌದು,
ಅದು ಪೂರ್ತಿ ಹೆಸರೇನದು?
ನ್ಯಾಯಬೆಲೆ ಅಂಗಡಿಯಿಂದ. ನನಗೆ ನ್ಯಾಯಬೆಲೆ ಅಂಗಡೀಲಿ ಪವನ್ ಅಂತ ಅವರು ಕ್ಯಾಮ್ರಾಮ್ಯಾನು ಇದ್ದಾರೆ, ಡೈರೆಕ್ಟ್ರ್ ಇದ್ದಾರೆ, ಅವರು ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ನಮ್ಮ ಡೈರೆಕ್ಟ್ರು ರಾಮಮೂರ್ತಿಯವರು ಇದ್ದಾರೆ, ನಿರ್ಮಾಪಕ ಚೆಲುವಮೂರ್ತಿಗಳಿದ್ದಾರೆ, ನಮಗೆ ಕುಮಾರ್ ಬಂಗಾರಪ್ಪವರು ಹೀರೋ ಸಾಹೇಬರು ಪಾತ್ರ ಮಾಡ್ತಾಯಿದ್ದಾರೆ, ಆಮೇಲೆ ರಾಗಿಣಿಯವರು ಹೀರೋಯಿನ್ ಪಾತ್ರ ಮಾಡ್ತಾಯಿದ್ದಾರೆ.
ಹ್ಞೂ
ಅದರೊಳಗೆ ಒಂದು ದೇವಸ್ಥಾನದ್ದು ರಾಮ ರಾಮ ಅಂತ ಒಂದು ಸಾಂಗ್ ಬರ್ತದೆ, ಅದರೊಳಗೆ ನನ್ನ ಕಾಮಿಡಿಯಾಗಿ ನನ್ನ ಒಂದು ಪಾತ್ರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಈ ಇದರೊಳಗೆ ಕಂಡಕ್ಟ್ರ್ ಪಾತ್ರ ಕೊಟ್ಟಿದ್ದಾರೆ.
ಹ್ಞೂ
ಅದೇ ಚಿತ್ರದಲ್ಲೇ ಕಂಡಕ್ಟ್ರ್ ಪಾತ್ರ, ಡೈಲಾಗೆಲ್ಲ ಡೆಲಿವರಿ ಇದೆ.
ಹ್ಞೂ
ಅದ್ರಾಗ ಮೊನ್ನೆ ಹೋದ ತಿಂಗಳಿಗೆಲ್ಲ ಮುಗಿಸ್ಕೊಂಬಂದೆ. ಚೆನ್ನಾಗಿದೆ ಪಾತ್ರ.
ಹ್ಞೂ
ಒಂದು ಸಾವಿರ ನೂರಾರು ಜನ ನೋಡಿದ್ರೂ ನನ್ಗೆ ಗುರುತಿಸುವಂಥ ಪಾತ್ರನ ನನಗೆ ನಮ್ಮ ಪ್ರೊಡ್ಯೂಸರು, ನಮಗೆ ಭಾಮ ಹರೀಶ್ ಅವರು, ಮತ್ತು ಚೆಲುವಮೂರ್ತಿಗಳು, ಮತ್ತು ಒಬ್ಬರು ಮೇಡಮ್ಮವ್ರು ಇದ್ದಾರೆ, ಮೇಡಮ್ಮವರು ಮತ್ತು ರಾಮಮೂರ್ತಿ ಸರು, ನಮ್ಮ ಕ್ಯಾಮ್ರಾಮ್ಯಾನ್ ಸರೆಲ್ಲ ನನಗೆ ಒಳ್ಳೆಯ ಪಾತ್ರ ಕೊಟ್ಟು ನನಗೆ ಕೊಟ್ಟಿದ್ದಾರೆ.
ಹ್ಞೂ.
ನಾನು ಅವರಿಗೆ ತುಂಬ ವಂದನೆಗಳು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ.